ತುಳು ಎಂಬುದು ಭಾಷೆಯಲ್ಲ, ಇದೊಂದು ಸಂಸ್ಕೃತಿ. ತುಳು ಮೂಲಕ ಜನಾಂಗದಲ್ಲಿ ಸತ್ಯ, ಧರ್ಮ ಮತ್ತು ನಿಷ್ಠೆ ಇದೆ. ಇಲ್ಲಿ ನಡೀತಾ ಇರುವ ಅತ್ಯಾಚಾರ, ಕೊಲೆ, ಹಿಂಸೆಗಳು ತುಳು ಸಂಸ್ಕೃತಿಯಲ್ಲ. ಹೊರ ಸಂಸ್ಕೃತಿಯ ಆಗಮನದಿಂದ ಇಂತಹ ಕೃತ್ಯಗಳು ನಡೀತಾ ಇದೆ. ಬೇರೆಯವರು ಇಲ್ಲಿಗೆ ಆಗಮಿಸಿ ನಮ್ಮ ತುಳು ಸಂಸ್ಕೃತಿಯನ್ನ ನಾಶ ಮಾಡ್ತಿದ್ದಾರೆ ಎಂದು ಎವಿಜಿ ಆಂಗ್ಲ ಮಾಧ್ಯಮ ಶಾಲೆಯ ಅಧ್ಯಕ್ಷ ವೆಂಕಟರಮಣಗೌಡ ಕೆಲವಾಜೆ ಅಭಿಪ್ರಾಯವನ್ನ ಪಟ್ಟರು. ಸಿರಿಗಂಗೆ ಪ್ರಕಾಶ ತುಳುನಾಡು ಇದರ ವತಿಯಿಂದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಪುತ್ತೂರು ತಾಲೂಕು ಸಹಕಾರದಲ್ಲಿ ಶ್ರೀ ಶಾವಾಸವಿ ತುಳುನಾಡು ವಿದ್ಯಾಶ್ರೀ ಅವರು ಬರೆದ ಗೇನೊದ ಬುಲೆ ತುಳು ಬರಹುದ ಮುಡಿ ಲೇಖನಮಾಲೆ ಕೃತಿ ಬಿಡುಗಡೆ ಹಾಗೂ ಹರನೂರದಾರಿ ಶಿವದೇವರೇ ಪದೊತ್ತ ಲಿರಿಕಲ್ ವಿಡಿಯೋ ಬಿಡುಗಡೆ ಸಮಾರಂಭ ಶುಕ್ರವಾರ ಪುತ್ತೂರು ಪತ್ರಿಕಾ ಭವನದಲ್ಲಿ ನೆರವೇರಿತು. ಕಾರ್ಯಕ್ರಮದಲ್ಲಿ ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ವೆಂಕಟರಮಣಗೌಡ ಕಲುವಾಜೆ ಅವರು ಮಾತನಾಡಿ, ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿ ಹೆಣ್ಣು ಮಕ್ಕಳ ಬೆಳವಣಿಗೆ ಕಷ್ಟವಿದೆ. ಅವರಿಗೆ ಅವಕಾಶಗಳು ಲಭ್ಯವಾಗುವುದು ಕಡಿಮೆ. ಅದರ ನಡುವೆ ಸಣ್ಣ ಪ್ರಾಯದಲ್ಲಿ ಶ್ರೀವಿದ್ಯಾ ಅವರು ಉತ್ತಮ ಸಾಧನೆಯನ್ನ ಮಾಡಿ ತೋರಿಸಿದ್ದಾರೆ. ಅವರನ್ನ ಎಲ್ಲರೂ ಬೆಂಬಲಿಸಬೇಕಾಗಿದೆ ಎಂದರು. ತುಳುನಾಡಿನ ಕಂಬಳವು ಕೇವಲ ಕೋಣಗಳನ್ನು ಓಡಿಸುವ ಕ್ರೀಡೆ ಮಾತ್ರ ಅಲ್ಲ. ಕಂಬಳ ನಮ್ಮ ಅನ್ನದ ಬಟ್ಲು, ಕಂಬಳವೇ ನಮ್ಮ ದೇವರು ಎಂದ ಅವರು, ಶಿಕ್ಷಣದ ಕೊರತೆ ಮತ್ತು ಪ್ರೋತ್ಸಾಹದ ಕೊರತೆಯಿಂದಾಗಿ ತುಳು ಮೂಲ ಜನಾಂಗವು ಸಂಕಷ್ಟ ಅನುಭವಿಸುವಂತಾಗಿದೆ ಎಂದರು.
ಯಾನ್ ಮುರಳಿ ಬರ್ತಾನೆ ಹೊಸ ಬೋರ್ಡ್ ಐಟ್ ಬ್ರಹ್ಮರ ಗುಡಿ. ಈ ಬ್ರಹ್ಮರಿಗೆ ದಿರ್ಮೆರೆಗೆ ಸಂಬಂಧನೇ ಇದ್ದಿ. ದಿರ್ಮೆರೆ ಬೇಕು, ಬ್ರಹ್ಮರೇ ಬೇಕು. ಈ ಎಂಕ್ಲು ಮಾತ ಕೃಷಿಕೆ ಎಂಕ್ಲೆಗ್ ಪಂಡ ಅಪ್ಪೆ ದೇವೇರು, ಅಮ್ಮೆ ದೇವರು. ಅಮ್ಮೆ ಗಂಡ ಏನು ಸೂರ್ಯ ದೇವರು, ಅಪ್ಪೆ ಭೂಮಿ ದೇವಿ. ಅಂಚನೆ ಪುಟ್ಟಾಯಿನ ಅಮ್ಮೆಲ ಅಪ್ಪೆ.
ಈಶ್ವರೇ ಪಂಡದತ್ತು ಒಟ್ಟಾರೆ ದೈವ ಭಕ್ತಿ, ಆ ದೇವರನ ಮೇಲಿನ ದೇವರನ ಮಿತ್ತು ನಂಬಿಕೆ ಬೋಡು ಪಂಡದು ಈ ಒಂಜಿ ಇಂದೆತ್ತ ನಿಜವಾಯಿನ ಅರ್ಥ. ಐತ ಎಡೆಗ್ ಏತೋ ಭಾವಾರ್ಥವನ್ನು ಅವು ಆರೇ ನೋಡತ್ತೆ ಬಹುಶಃ ಐತ ಅರ್ಥನು. ಒಂಜಿ ಕವಿ ಬರೆಯಿನ ಭಾವಗೀತೆ ನಂಗೆ ಇನ್ನು ವಿವರಣೆ ಮಲ್ಪೊಲಿ ಪಂಡ ಅವು ಐತ ಅರ್ಥ ಪೂರ್ತಿ ನಂಗೆ ಗೊತ್ತಾಗುದು ನಿಜವತ್ತ. ಒಂಜಿ ಹಳ್ಳಿಟ್ ಪುಟ್ಟುನ ಕನ್ನಡ ಶಾಲೆಟ್, ಒಂಜಿ ಬಜಿ ಒಂಜಿ ಎಲ್ಲೆ ಶಾಲೆ ಇಟ್ಟು ಕಲ್ತನಂಚಿನ ಪೊಣ್ಣು ಇನಿ ಈಡೆಗೆ ಮುಟ್ಟ ಎತ್ತದೇರು ಬಂದಾಗ ಇಂದು ಆರೆನ ಸಾಧನೆ ನೆಕ್ ಪೂರ ನಮ್ಮ ಮೆಚ್ಚೊಡಾಯಿನ ವಿಷಯ.
ಒಟ್ಟು ನಮಗೆ ಭಾರಿ ಸಂತೋಷ. ಮರಣ ವಿದ್ಯಾಶ್ರೀನ ಸಾಧನೆ ನನ್ನೆಲ್ಲ ಎತ್ತರಕ್ಕೆ ಬೆಳೆಯೋಡು, ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಪುದರ್ಕೆ ನಾಡು. ಅಂಚನೆ ಈಗ ನೊಟ್ಟಿಗೆ ಪೂರ ಪನ್ಲೆಕ್ಕ ಪ್ರಾಥಮಿಕ ಹಂತ ಮನೆ ಮೇಡಮ್ ಪನ್ಲೆಕ್ಕ ಪ್ರಾಥಮಿಕ ಹಂತದೇ ತುಳು ಪಠ್ಯ ಒಂದು ಆ ಲೆಕ್ಕ ಆ ಸಾಧನದ ಬಗ್ಗೆ ಎಲ್ಲ ಪ್ರಯತ್ನ ಮಾಡ್ಕೊಡು. ಐಕ್ ನಮಕ್ ನಮಕ್ಲು ಪತ್ರಕರ್ತರ ನಮ್ಮಲ್ಲ ಇನ್ನೊಬ್ಬರ ಅವರಂತೆ ಮುಂದೆ ಮಾಡ್ಕೊಡು ಏನೊಂದು ಅವಕಾಶಕ್ಕೆ.